ಸಂಬಂಧಪಟ್ಟಂತೆ ಒಬ್ಬರು ವ್ಯಕ್ತಿ ಬಲಿಯಾಗಿದ್ದಾರೆ. ಜೊತೆಗೆ ವ್ಯಕ್ತಿ ವ್ಯಕ್ತಿಯ ಸಾವಿನಿಂದ ಈಗ ಇಡೀ ಗ್ರಾಮವೇ ಭಯಭೀತರಾಗಿರುವಂಥದ್ದು. ಆ ವ್ಯಕ್ತಿಯ ಸಾವಿನಿಂದ ಇಡೀ ಗ್ರಾಮಕ್ಕೆ ಒಂದು ಆತಂಕ ಸೃಷ್ಟಿಯಾಗಿರುವಂಥದ್ದು. ಒಂದೇ ಕುಟುಂಬದ ಮೂವರಲ್ಲಿ ಒಂದು ಒಂದು ಕಾಯಿಲೆ ಕಾಣಿಸ್ಕೊಂಡಿರುವಂಥದ್ದು. ತಂದೆ ತಾಯಿ ಮಗನಿಗೆ ಇದ್ದಕ್ಕಿದ್ದಂತೆ ಕಾಣಿಸಿಕೊಂಡ ವಾಂತಿ ಭೇದಿ. ಕಳೆದ ಒಂದು ವಾರದಿಂದ ಸುತ್ತಮುತ್ತ ಹಳ್ಳಿಗಳಲ್ಲಿಯೂ ಸಹ ಈ ಕಾಯಿಲೆ ದ್ವಿಗುಣ ಆಗ್ತಾ ಇದೆ. ಸುಮಾರು ಒಂದು ವಾರದಿಂದ ಈ ಒಂದು ಸಮಸ್ಯೆ ಇದೆ. ವಾಂತಿ ಭೇದಿಯಿಂದ ಇಪ್ಪತ್ತಕ್ಕೂ ಹೆಚ್ಚು ಜನರು ಆಸ್ಪತ್ರೆಗೆ ದಾಖಲಾಗಿರುವಂಥದ್ದು. ಆ ವಾಂತಿ ಭೇದಿ ಹಿನ್ನೆಲೆ ಗ್ರಾಮದಲ್ಲಿ ಮೊಕ್ಕ ಮೂಡಿರುವ ವೈದ್ಯರು, ಅಂದ್ರೆ ಇಡೀ ಗ್ರಾಮಕ್ಕೆ ಈಗಾಗಲೇ ವೈದ್ಯರು ಭೇಟಿ ಕೊಟ್ಟು ಪರಿಶೀಲನೆ ನಡೆಸ್ತಾ ಇದ್ದಾರೆ ಮತ್ತೆ ತಪಾಸಣೆಯನ್ನು ನಡೆಸ್ತಾ ಇರುವಂಥದ್ದು. ಬೇಸಿಗೆ ಆರಂಭಕ್ಕೂ ಮುಂಚೆ ಮುಂಚೆ ಈ ಒಂದು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಈ ಒಂದು ಪ್ರಕರಣ ಆಗಿರುವಂಥದ್ದು. ಇದೇ ಮೊದಲು ಚಿಕ್ಕಬಳ್ಳಾಪುರದಲ್ಲಿ ಈ ಒಂದು ಪ್ರಕರಣ ಆಗಿರುವಂಥದ್ದು. ಚಿಕ್ಕಬಳ್ಳಾಪುರ ತಾಲೂಕು ಎಚ್ ಕುರುಬರಳ್ಳಿ ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು. ಇಪ್ಪತ್ತೆರಡಕ್ಕೂ ಹೆಚ್ಚು ಮಂದಿ ಅಸ್ವಸ್ಥರಾಗಿದ್ದಾರೆ ವಾಂತಿ ಭೇದಿಯಿಂದ. ಎಚ್ ಕುರುಬರಳ್ಳಿ ಗ್ರಾಮದ ಅರವತ್ತೆಂಟು ವರ್ಷದ ಸಿದ್ದಪ್ಪ ಅನ್ನೋರು ಸಾವೇ ಅಪ್ಪಿಟ್ಟಿದ್ದಾರೆ. ಏನು ವಾಂತಿ ಭೇದಿ ಬರುತ್ತೆ, ಅದಾದ ನಂತರ ಯಾವ ರೀತಿಯಾಗಿ ಒಂದು ಡಿಹೈಡ್ರೇಟ್ ಆಗ್ತಿದೆ ಅದು ಗೊತ್ತಾಗ್ತಾ ಇಲ್ಲ. ಇಡೀ ಗ್ರಾಮಕ್ಕೆ ಈ ಒಂದು ಸಾಂಕ್ರಾಮಿಕ ರೋಗ ಒಂದು ರೀತಿಯಾದಂತಹ ಆತಂಕವನ್ನು ಸೃಷ್ಟಿ ಮಾಡಿರುವಂಥದ್ದು. ತಂದೆ ತಾಯಿ ಮತ್ತೆ ಮಗನಿಗೂ ಇದಕ್ಕಿದ್ದಂತೆ ಕಾಣಿಸಿಕೊಂಡಿದೆ. ಅಂದ್ರೆ ಒಬ್ಬರಿಂದ ಒಬ್ಬರಿಗೆ ಹರಡ್ತಾ ಇದೆ. ಕಳೆದ ಒಂದು ವಾರದಿಂದ ಸುತ್ತಮುತ್ತ ಹಳ್ಳಿಗಳಲ್ಲಿಯೂ ಸಹ ಈ ಕಾಯಿಲೆ ದ್ವಿಗುಣ ಆಗ್ತಾ ಇರುವಂತದ್ದು. ವಾಂತಿ ಭೇದಿಯಿಂದ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಜನರು ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ, ಅಸ್ವಸ್ಥರಾಗಿದ್ದಾರೆ. ಅಂದ್ರೆ ಯಾವೆಲ್ಲ ಸಮಸ್ಯೆ ಎಷ್ಟು ದ್ವಿಗುಣ ಆಗಿರ್ಬೇಕು. ವಾಂತಿ ಭೇದಿ ಹಿನ್ನೆಲೆ ಈಗಾಗಲೇ ಗ್ರಾಮದಲ್ಲಿ ವೈದ್ಯರೇ ಮೊಕ್ಕ ಮೂಡಿರುವಂತದ್ದು. ಇಡೀ ಗ್ರಾಮದಲ್ಲಿ ಕುರುಬ್ರಳ್ಳಿ ಗ್ರಾಮ ಏನಿದೆ ಆ ಇಡೀ ಗ್ರಾಮಕ್ಕೆ ಈಗಾಗಲೇ ವೈದ್ಯರ ತಂಡ ಅಲ್ಲಿ ಮೊಕ್ಕಾಮನ್ನ ಹೂಡಿ, ಅಂದ್ರೆ ಆ ಸ್ಥಳಕ್ಕೆ ದಿಢೀರಿಂದ ಭೇಟಿಯನ್ನ ಕೊಟ್ಟಿ ಈಗಾಗಲೇ ಅಲ್ಲೇ ಕ್ಯಾಂಪ್ ಅನ್ನ ಹೂಡಿರುವಂತದ್ದು. ಕ್ಯಾಂಪ್ ಹೂಡಿ ಅಲ್ಲಿ ಆ, ಏನು ಪ್ರತಿಯೊಬ್ಬರಿಗೂ ತಪಾಸಣೆ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಎಚ್ ಕುರುಬ್ರಳ್ಳಿ ಗ್ರಾಮದ. ಆಮೇಲೆ ಈ ಒಂದು ಪ್ರಕರಣ ನಿಜವಾಗ್ಲೂ ಸಹ ಆತಂಕ ಸೃಷ್ಟಿ ಮಾಡ್ತದೆ. ಈಗಾಗಲೇ ಬೇಸಿಗೆ ಹೆಚ್ಚಾಗಿರುವಂತಹ ಹಿನ್ನೆಲೆಯಲ್ಲಿ ಒಂದು ಕಡೆ ಸಾಂಕ್ರಾಮಿಕ ರೋಗಗಳು ಸಹ ಸಾಕಷ್ಟು ಹೆಚ್ಚಾಗ್ತಾ ಇದೆ. ಸಾಂಕ್ರಾಮಿಕ ರೋಗಗಳು ಯಾವ ಯಾವೆಲ್ಲ ಸಮಸ್ಯೆಗಳನ್ನ ತಂದೊಡ್ಡಬಲ್ಲವು ಅಂದ್ರೆ ನಿಜವಾಗ್ಲೂ ನೋಡಿ, ಈ ಒಂದು ಕೇವಲ ವಾಂತಿ ಭೇದಿ ಆಗ್ತಾ ಇರುವಂತ ಒಂದು ವಿಚಾರಕ್ಕೆ ಒಬ್ಬ ವ್ಯಕ್ತಿನೇ ಬಲಿಯಾಗ್ತಾರೆ ಅಂದ್ರೆ ನಿಜವಾಗ್ಲೂ ಗ್ರಾಮದಲ್ಲಿ ಗ್ರಾಮಸ್ಥರಿಗೆ ಸಾಕಷ್ಟು ಆತಂಕ ಸೃಷ್ಟಿ ಸೃಷ್ಟಿ ಮಾಡುವಂತಹ ಘಟನೆಯೇ ಇದಾಗಿರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ತಾಲೂಕು ಅಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳು, ಏನ್ ಕುಟುಂಬ ಕಲ್ಯಾಣ ಆರೋಗ್ಯ ಇಲಾಖೆ ಏನಿದೆ ಅವರೆಲ್ಲರೂ ಸಹ ಇದಕ್ಕೆ ಆ ಈ ಒಂದು ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಳ್ಬೇಕು. ಯಾಕೆಂದ್ರೆ ಒಬ್ರು ಬಲಿ ಆಗ್ತಾರೆ ಅಂದ್ರೆ ಆ ಒಂದು ಏನ್ ಸಾಂಕ್ರಾಮಿಕ ರೋಗ ಇದೆ ಅದು ನಿಜವಾಗ್ಲೂ ಸಹ ಮಾರಣಾಂತಿಕ ಕಾಯಿಲೆಗೆ ತುತ್ತಾಗುವಂತ ಸಾಧ್ಯತೆಗಳಿರ್ತದೆ. ನಾವು ದೃಶ್ಯದಲ್ಲಿ ಈಗಾಗಲೇ ತೋರಿಸ್ತಾ ಇದೀವಿ, ಅಲ್ಲಿ ಮೃತ ವ್ಯಕ್ತಿ ಯಾರಿದ್ದಾರೆ ಸಿದ್ದಪ್ಪ ಅವ್ರನ್ನೂ ಸಹ ಒಂದು ಕಡೆ ನಿಮ್ಗೆ ತೋರಿಸ್ತಾ ಇದೀವಿ. ಇನ್ನ ಗ್ರಾಮದಲ್ಲಿ ಇನ್ನೊಂದು ಸಮಸ್ಯೆ ಏನಪ್ಪಾ ಅಂದ್ರೆ ಕೊಳಚೆ ಚರಂಡಿಗಳು ಸಹ ತಾಂಡವಾಡ್ತಾ ಇದಾವೆ. ಇದು ಸಹ ಮೂಲ ಕಾರಣ ಆಗಿರಬಹುದು. ಕೊಳಚೆ ಚರಂಡಿಗಳು ಮೂಲಭೂತ ಸಮಸ್ಯೆಗಳು. ಈ ನೋಡಿ, ಈಗ ಚರಂಡಿಗಳೀಗ ಸರಿಯಾದ ನಿರ್ವಹಣೆ ಇಲ್ಲ, ನಿಂತಲ್ಲೇ ನೀರು ನಿಂತಿದೆ. ಆ ನಿಂದ ಪಾಚಿ ಕಟ್ಟಿಯ ನೀರೆಲ್ಲ ಒಂದು ರೀತಿಯಾದಂಥ ಕೊಳಚೇರಿ ತುಂಬಿ ಅಲ್ಲಿ ಸೊಳ್ಳೆಗಳ ಆವಾಸ ಸ್ಥಾನ ಏನಾಗಿದೆ ಪೂರ್ತಿಯಾಗಿ ಅಲ್ಲಿ ಸಣ್ಣ ಸಣ್ಣ ಸೊಳ್ಳೆಗಳು ಸಹ ಉತ್ಪತ್ತಿ ಆಗ್ತಾ ಇರುವಂಥದ್ದು. ಅಲ್ಲಿ ಈಗ ಪ್ರತಿಯೊಂದು ಆ ದೃಶ್ಯಗಳಲ್ಲೂ ಸಹ ನಾವು ಮಾರ್ಕ್ ಮಾಡಿ ತೋರಿಸ್ತಾ ಇದ್ವಿ. ಕೊಳಚೆ ಚರಂಡಿಗಳಲ್ಲಿ ಉತ್ಪತ್ತಿಯಾದಂತಹ ಸೊಳ್ಳೆಗಳಿಂದ ಏನಾದರೂ ಬೇ ಸಾಂಕ್ರಾಮಿಕ ರೋಗಗಳು ಹೆಚ್ಚಾಗಿ ಮಲೇರಿಯಾ, ದಡಾರ ಈ ರೀತಿಯಾದಂತಹ ಕಾಯಿಲೆಗಳು, ಡೆಂಗ್ಯೂ ಮುಖ್ಯವಾಗಿ ರಾಜ್ಯದಲ್ಲಿರುವಂಥದ್ದು ಡೆಂಗ್ಯೂ ಪ್ರಕರಣಗಳು ಅವು ಸಹ ಹೆಚ್ಚಾಗುವಂಥ ಸಾಧ್ಯತೆ ಇದೆ. ಆದರೆ ಈ ಬಲಿಯಾದಂತಹ ವ್ಯಕ್ತಿ ಯಾವ ಕಾಯಿಲೆಗೆ ತುತ್ತಾಗಿದ್ರು? ಹಾಗಾದ್ರೆ ಈಗ ವಾಂತಿ ಭೇದಿ ಅನ್ನೋ ಒಂದು ಕಾರಣಕ್ಕೆ ಒಬ್ರು ಬಲಿಯಾಗ್ಬಿಡ್ತಾರೆ, ವ್ಯಕ್ತಿ ಸತ್ತೋಗ್ತಾರೆ ಅನ್ನೋದಾದ್ರೆ ಈ ಆ ವ್ಯಕ್ತಿಯಲ್ಲಿರುವಂತಹ ಕಾಯಿಲೆ ಆದ್ರೂ ಯಾವುದು? ಇದಕ್ಕೆ ಸಂಬಂಧಪಟ್ಟಂತೆ ಯಾರಾದ್ರೂ ಅಲ್ಲಿ ಪರಿಶೀಲನೆಯನ್ನ ನಡೆಸಿದ್ದಾರಾ ಅಥವಾ ಮರಣೋತ್ತರ ವರದಿಯನ್ನ ತರಿಸ್ಕೊಂಡಿದ್ದಾರಾ? ಸುಮ್ಮನೆ ಈಗ ಒಂದು ಗ್ರಾಮದಲ್ಲಿ ಹೋಗಿ ಒಂದು ಕ್ಯಾಂಪನ್ನ ಹಾಕೊಂಡು ಪ್ರತಿಯೊಬ್ಬರ ಮನೆಗಳಲ್ಲೂ ಸಹ ಆ ಏನು ಆರೋಗ್ಯ ತಪಾಸಣೆಯನ್ನ ನಡೆಸೋದಿದೆಯಲ್ಲ, ಅದಕ್ಕೂ ಮುಂಚೆ ಆ ಸತ್ತಂತಹ ವ್ಯಕ್ತಿಯಿಂದ ಒಂದು ಪರಿಶೀಲನೆಯನ್ನ ಅಂದ್ರೆ ವರದಿಯನ್ನ ತರಿಸ್ಕೊಂಡು ಆತನಿಗೆ ಇದ್ದಂತಹ ಕಾಯಿಲೆ ಆದ್ರೂ ಏನು, ಯಾವ ಕಾಯಿಲೆಗಾಗಿ ಅವರು ಸಾವನ್ನಪ್ಪಿದ್ರು, ಆ ವರದಿಯನ್ನ ತರಿಸ್ಕೊಂಡಿದ್ದಾರಾ? ಅದನ್ನು ಸಹ ಆರೋಗ್ಯ ಅಧಿಕಾರಿಗಳನ್ನೇ ಕೇಳಬೇಕು. ಯಾಕಂದ್ರೆ ಈಗ ತಾಲೂಕು ಆರೋಗ್ಯ ಅಧಿಕಾರಿಗಳಾಗಿರ್ಬೋದು, ಜಿಲ್ಲಾ ಆರೋಗ್ಯ ಅಧಿಕಾರಿಗಳಾಗಿರ್ಬೋದು, ಇವರೆಲ್ಲರಿಗೂ ಸಹ ಇದೊಂದು ಡಿ ಎಚ್ ಏನ್ ಬರ್ತಾರೆ, ಡಿಸ್ಟಿಕ್ ಹೆಲ್ತ್ ಆಫೀಸರ್, ಅವರು ಸಹ ಗಮನಕ್ಕೆ ಇರಬೇಕಾಗ್ತದೆ. ಇಡೀ ಗ್ರಾಮಕ್ಕೆ ಗ್ರಾಮವೇ ಈಗಾಗಲೇ ಇಪ್ಪತ್ತಕ್ಕೂ ಹೆಚ್ಚು ಮಂದಿ ಅಸ್ವಸ್ಥರಾಗಿದ್ದಾರೆ ಅಂದ್ರೆ ಸುಮ್ಮನೆ ಕೂತ್ಕೊಳ್ಳೋ ಪ್ರಕರಣ ಅಲ್ಲ ಸ್ವಾಮಿ ಇದು. ಪ್ರತಿಯೊಬ್ರು ಸಹ ಗ್ರಾಮಕ್ಕೆ ಹೋಗಿ ಅದ್ರ ಬಗ್ಗೆ ಪರಿಶೀಲನೆಯನ್ನ ಮಾಡ್ಬೇಕಾಗ್ತದೆ. ಆರೋಗ್ಯ ಅಧಿಕಾರಿಗಳು ಎಲ್ಲೋ ಕೂತ್ಕೊಂಡು ಮಾತಾಡೋದಲ್ಲ, ಗ್ರಾಮಕ್ಕೆ ಭೇಟಿ ಕೊಡ್ಬೇಕು, ಮೊಕ್ಕ ಮೂಡಿರುವಂತಹ ವೈದ್ಯರಿಂದ ವರದಿಯನ್ನ ತರಿಸ್ಕೋಬೇಕು. ತರಿಸ್ಕೊಂಡು ಆ ವರದಿಯ ವಿಚಾರ ವರದಿಯಲ್ಲಿ ಏನ್ ಬಂದಿದೆ ಅದನ್ನು ಸಹ ತಾವು ಆ ಪರಿಶೀಲನೆ ಮಾಡಬೇಕು. ಸುಮ್ಮನೆ ಎಲ್ಲೋ ಒಂದ್ ಕಡೆ ಕೂತ್ಕೊಂಡು ಗ್ರಾಮದಲ್ಲಿ ಆ ಹಿಂಗಾಗ್ಬಿಟ್ಟಿತ್ತಂತೆ, ವರದಿ ಇದೆ ನನ್ನ ಗಮನಕ್ಕಿದೆ ಅನ್ನೋದಲ್ಲ. ನಿಮ್ ಗಮನಕ್ಕಿದ್ರೆ ಫಸ್ಟ್ ಅದನ್ನ ಆ ನಿರ್ಲಕ್ಷ್ಯ ಮಾಡದೆ ಆ ಗ್ರಾಮಕ್ಕೆ ಏನು ಒದಗಿಸ್ಕೋಬೇಕು, ಈಗ ಗ್ರಾಮ ಪಂಚಾಯತಿ ಮೂಲಕ ಏನಾಗಬೇಕು ಅದನ್ನು ಸಹ ಹೇಳಿ ಮಾಡಿಸುವಂತ ಕೆಲಸವನ್ನು ಮಾಡಬೇಕು. ಇನ್ನು ಜನಪ್ರತಿನಿಧಿಗಳೇ ಆ ಸುಮ್ನೆ ಕೂತ್ಕೊಂಡು ನಾವು ನೋಡ್ತಾ ಇರ್ತೀವಿ. ಚಿಕ್ಕಬಳ್ಳಾಪುರಕ್ಕೆ ಸಂಬಂಧಪಟ್ಟಂತೆ ನಾವು ಪ್ರದೀಪ್ ಈಶ್ವರ್ ಅವ್ರನ್ನ ಒಂದು ಒಂದು ವಿಡಿಯೋನ ಸಹ ಸಾಕಷ್ಟು ವೈರಲ್ ಆಗಿತ್ತು. ಯಾಕೆಂದ್ರೆ ಅವರು ಪಿ ಸಿ ಮೋಹನ್ ಜೊತೆಗೂ ಸಹ ಏನೋ ಒಂದಿಷ್ಟು ಗಲಾಟೆಗಳನ್ನ ಮಾಡ್ಕೊಂತ ಇದ್ರು. ನೇರ ನೇರವಾಗಿ ಇದು ಸಿ ಎಂ ಸಿದ್ದರಾಮಯ್ಯ ಅವರ ಸರ್ಕಾರ ಅಂತ ಹೇಳ್ಕೊಂಡಿದ್ರು. ಎಲ್ಲಿ ಸ್ವಾಮಿ ಚಿಕ್ಕಬಳ್ಳಾಪುರ ಜಿಲ್ಲೆ ನಿಮ್ದೇ ಸರ್ಕಾರ, ನಿಮ್ಮ ಸಿ ಎಂ ಸಿದ್ದರಾಮಯ್ಯ ಅವರೇ ಇರುವಂತಹ ಸರ್ಕಾರ, ನೀವು ಪ್ರತಿನಿಧಿಸುವಂತಹ ಚಿಕ್ಕಬಳ್ಳಾಪುರ ಕ್ಷೇತ್ರ ಎಲ್ಲಿ? ಇನ್ನ ಬಿಜೆಪಿ ಅವರ ಕಡೆಗೆ ಬಂದ್ರೆ ಎಲ್ಲಿ ಡಾಕ್ಟರ್ ಕೆ ಸುಧಾಕರ್ ಅವರೇ ತಾವೆಲ್ಲಿದ್ದೀರಿ? ಎಂ ಸಿ ಸುಧಾಕರ್ ಅವರೇ ತಾವೆಲ್ಲಿದ್ದೀರಿ? ನೋಡಿ, ಇಂಥ ಗ್ರಾಮಕ್ಕೆ ಇಪ್ಪತ್ತೆರಡು ಜನ ಇಂಥ ಗ್ರಾಮದಲ್ಲಿ ಈ ಒಂದು ಕುರುಬ್ರಳ್ಳಿ ಅನ್ನೋ ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿದೆ. ಯಾರಾದ್ರೂ ಒಬ್ರು ಸೌಜನ್ಯಕ್ಕಾದ್ರೂ ಹೋಗಿ ಭೇಟಿ ಕೊಟ್ಟಿದ್ದೀರಾ? ಇಲ್ಲ, ಕೊಟ್ಟಿಲ್ಲ. ಯಾಕೆ ಕೊಡ್ಬೇಕು? ಗ್ರಾಮದಲ್ಲಾಗಿರುವಂಥದ್ದು ಏನ್ ಸಾಂಕ್ರಾಮಿಕ ರೋಗಗಳು ತಮ್ಗೇನಾದ್ರೂ ಬಂದ್ಬಿಡ್ತಾವ? ಆ ರೀತಿಯಾಗಿ ಯಾಕೆ ವರ್ತನೆ ಮಾಡುವಂಥದ್ದು? ಹೋಗಿ ಸ್ಥಳಕ್ಕೆ ಭೇಟಿಯನ್ನು ಕೊಡಿ. ನೀವು ಸುಮ್ಮನೆ ಮತ ಕೇಳೋದಕ್ಕೆ ನಿಮ್ಮ ಸಂಗಡಿಗರನ್ನ, ನಿಮ್ಮ ಬೆಂಬಲಿಗರನ್ನ, ನಿಮ್ಮ ನಿಮ್ಮ ನೀವು ಚುನಾಯಿಸಲ್ಪಟ್ಟ ಪ್ರತಿನಿಧಿಗಳನ್ನ ನಿಮ್ಮ ಬೆಂಬಲಿಗರನ್ನ ಹೋಗ್ಬಿಟ್ಟು ಓಟ್ ಕೇಳೋದಲ್ಲ. ಇಂಥ ಸಂದರ್ಭಗಳಲ್ಲಿ ವೈದ್ಯರ ಒಂದು ಮಾಹಿತಿಯನ್ನು ಪಡೆದುಕೊಳ್ಳಿ. ಗ್ರಾಮಕ್ಕೆ ಯಾವೆಲ್ಲ ಸಮಸ್ಯೆ ಆಗಿದೆ, ಮೂಲಭೂತ ಸಮಸ್ಯೆಗೆ ನೋಡಿ. ಮುಖ್ಯವಾಗಿ ನಾವು ಈ ಸುದ್ದಿ ಹೇಳೋದಕ್ಕಿಂತ ಮುಂಚೆ ಇನ್ನೊಂದು ಸೈಡ್ ಲೈನ್ ಸುದ್ದಿ ಅಂದ್ರೆ ಕೊಳಚೆ ಚರಂಡಿಗಳು, ಮೂಲಭೂತ ಸಮಸ್ಯೆಗಳೇ ಹೆಚ್ಚು ತುಂಬಿ ತುಳುಕ್ತಾ ಇದೆ ಕುರುಬರಳ್ಳಿಲಿ. ಈ ಒಂದು ವಿಚಾರವನ್ನು ಸಹ ಗಮನದಲ್ಲಿಟ್ಟುಕೊಂಡು ಸಾಂಕ್ರಾಮಿಕ ರೋಗಗಳು ಹರಡದಂತೆ ಅಲ್ಲಿ ಫಸ್ಟ್ ಸ್ಯಾನಿಟೈಸ್ ಮಾಡಿಸಿ ಸ್ಯಾನಿಟೈಸ್ ಮಾಡಿಸಿ ಇಡೀ ಗ್ರಾಮಕ್ಕೆ ಏನ್ ಸಾಂಕ್ರಾಮಿಕ ರೋಗಗಳು ಅಂದ್ರೆ ಸೊಳ್ಳೆಗಳ ಉತ್ಪತ್ತಿಯಿಂದನೂ ಸಹ ಈ ಒಂದು ಪ್ರಕರಣಗಳು ಆಗ್ತಾ ಇರ್ಬೋದು. ಆ ಒಂದು ನೀವು ಗೊತ್ತಿರಂಗೆ ಒಂದು ಸೊಳ್ಳೆ ಕಚ್ಚಿದ್ರೆ ಸಹ ಸಾಕಷ್ಟು ಡೆಂಗ್ಯೂ ಆಗಿರ್ಬೋದು, ಮಳ ಮಲೇರಿಯಾ ಆಗಿರ್ಬೋದು. ಹೆಚ್ಚಿನದಾಗಿ ಬೆಳಗಿನ ಅಂದ್ರೆ ಬೆಳಗಿನ ಸಂದರ್ಭದಲ್ಲಿ ಕಚ್ಚಿದ್ರೆ ನಿಜವಾಗ್ಲೂ ಸಹ ಡೆಂಗ್ಯೂ ಮಲೇರಿಯಾ ಕಟ್ಟಿಟ್ಟ ಬುತ್ತಿ ಅಂತಲೇ ಎಲ್ಲರಿಗೂ ಗೊತ್ತಿರುವಂಥದ್ದು. ಆ ಒಂದು ಊರಿಗೆ ಸ್ಯಾನಿಟೈಸ್ ಮಾಡಿಸುವಂತ ಕೆಲಸ ಮಾಡಿಸಿ. ಸುಮ್ಮನೆ ಎಲ್ಲ ಕೂತ್ಕೊಂಡು ಅಧಿಕಾರಿಗಳನ್ನ ಕಳಿಸಿದೀವಿ, ವರದಿ ತರ್ಸ್ಕೊತಾ ಇದೀವಿ ತರ್ಸ್ಕೊತಾ ಇದೀವಿ ಅಂತ ಸುಮ್ಮನೆ ಹೇಳೋದಲ್ಲ. ಇಂಥ ಘಟನೆಗಳಾದಾಗ ತಕ್ಷಣವೇ ಹೋಗಿ ಭೇಟಿಯನ್ನೇ ಕೊಡಬೇಕು. ಭೇಟಿ ಕೊಟ್ಟು ಅಬ್ಬ ಏನು ಮೃತರಿದ್ದಾರೆ ಸಿದ್ದಪ್ಪ, ಅರವತ್ತೆಂಟು ವರ್ಷ, ಅವರು ಫಸ್ಟ್ ಮರಣೋತ್ತರ ವರದಿಯನ್ನು ತರಿಸ್ಕೊಳ್ಳಿ. ಅವ್ರದ್ದು ಯಾವ ರೀತಿಯಾದಂಥ ಸಂದರ್ಭದಲ್ಲಿ ಅಂದ್ರೆ ಹೇಗೆ ಅವರು ಸಾವನ್ನಪ್ಪಿದ್ರು, ಅವರಲ್ಲಿ ಬಂದಿರುವಂಥ ಮರಣೋತ್ತರ ವರದಿ ಏನ್ ಹೇಳುತ್ತೆ ಅದನ್ನ ಫಸ್ಟು ವರದಿಯನ್ನ ಗಮನಿಸಿ. ಅದಾದ ನಂತರ ಏನು ಈಗ ಚಿಕಿತ್ಸೆ ಪಡಿತಾ ಇರುವಂತಹ ಆ ರೋಗಿಗಳೇನಿದ್ದಾರೆ ಅವರ ಆರೋಗ್ಯವನ್ನು ವಿಚಾರಿಸುವಂತ ಕೆಲಸವನ್ನ ಮಾಡಿ, ಆ ಗ್ರಾಮಕ್ಕೆ ಏನು ಆತಂಕದಲ್ಲಿ ಒಳಗಾಗಿರುವಂತ ಗ್ರಾಮಸ್ಥರಿಗೆ ಸಾಂತ್ವನ ಮತ್ತೆ ಧೈರ್ಯ ಹೇಳುವಂತ ಕೆಲಸವನ್ನ ಮಾಡಿ, ಊರು ಬಿಡುವಂತ ಕೆಲಸಗಳನ್ನ ಮಾಡಿಸಬೇಡಿ.
నీళ్ళు నీళ్ళు ఇంకేమి ఇంకేమి ఆకలేదు.
ఇంకేమి యాప్ లేదు.
ఇంకేమి ఇంకేమి.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿಯನ್ನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆ ಹದಿನೈದು ವರ್ಷದಿಂದ ನೀಟ್ ಮತ್ತು C E T J W coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ ಒನ್ ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ ಒನ್ ಫ್ಯಾಕಲ್ಟೀಸು. ನಾವು ನೀಟ್ ಸಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು ಸಿ ಇ ಟಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ.
ಹ್ಮ್. ಹ್ಮ್.
ಕ್ರ್ಯಾಶ್ ಕೋರ್ಸ್ನ second P U C science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ.
ಹ್ಮ್. ಹ್ಮ್.
Second P U C complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ.
ಓಕೆ.
ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ ಒನ್ ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು ಹತ್ತರಿಂದ ಇಪ್ಪತ್ತು ಎಕ್ಸಾಮ್ ಕೊಡ್ತೀವಿ ನಾವು.